So hi, hello, very good morning, welcome back to my channel Shylu vlogs. ಇವತ್ತಿನ ವ್ಲಾಗ್ನ ನಾನು 11 ಓ ಕ್ಲಾಕ್ ಆಗೋಗಿದೆ, 11 ಮೇಲೇ ಆಗೋಗಿದೆ, ಇವಾಗ ಶುರು ಮಾಡ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ನಮ್ಮ ಮಮ್ಮಿ ಬರ್ಡೇ. ಸೊ ಬರ್ಡೇ ಏನಿಲ್ಲ, ನಮ್ಮ ಮಮ್ಮಿ ಬರ್ಡೇ ಅದು ಇದು ಅಂತಂದರೆ ಸರಿ ಇರಲ್ಲ ಅಂದ್ಕೊಂಡು ಇದು ಮಾಡ್ತಾಯಿದ್ರು. ಏನಿಲ್ಲ, ಸಿಂಪಲ್ಲಾಗಿ ಬರ್ಡೇ ಸೆಲೆಬ್ರೇಟ್ ಮಾಡೋಣ ಅಂದ್ಕೊಂಡೆ. ನಾನು ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗೋಣ ಅಂದ್ಕೊಂಡೆ, ಬಟ್ ನಾನು ದೇವಸ್ಥಾನಕ್ಕೆ ಹೋಗಂಗಿಲ್ಲ. ಹಾಗಾಗಿ ಮಮ್ಮಿ ಡ್ಯಾಡಿ ಇಬ್ಬರೂ ಹೊರಗಡೆ ಹೋಗಿದ್ದಾರೆ. ಅವ್ರು ಬರಲಿ. ಇವತ್ತು ಸಂಡೇ ಆಗಿರೋದ್ರಿಂದ ಸಂಡೇ ಸ್ಪೆಷಲ್ ಏನಾದರೂ ಮಾಡಲೇಬೇಕು ಮನೇಲಿ. ಸೊ ಸ್ಮಾಲ್ ಆಗಿ ಸೆಲೆಬ್ರೇಷನ್ ಮಾಡೋಣ, ಒಂದು ಕೇಕ್ ತರಿಸಿ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಇವಾಗಲ್ಲ, ಆಫ್ಟರ್ನೂನ್ ಮೇಲೆ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಮತ್ತು ನಮ್ಮ ಮಮ್ಮಿಗೋಸ್ಕರ ನಾನು ಸ್ಯಾರಿನ ತೊಗೊಂಡು ಬಂದಿದ್ದೀನಿ. ಅವ್ರಿಗೆ ಮೈಸೂರು ಸಿಲ್ಕ್ ಸ್ಯಾರಿನ ತೊಗೋಬೇಕು ಅಂತ ಆಸೆ ಇತ್ತು. ಹಾಗಾಗಿ ಈ ವರ್ಷ ನಾನು ಮೈಸೂರು ಸಿಲ್ಕ್ ಸ್ಯಾರಿನ ಗಿಫ್ಟ್ ಮಾಡ್ತಾ ಇದ್ದೀನಿ ಅವರಿಗೆ. ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಇನ್ನು ನೋಡಿಲ್ಲ, ಅಂದರೆ ತೋರಿಸಿಲ್ಲ, ಅವರೇ ಸೆಲೆಕ್ಟ್ ಮಾಡಿರೋದು, ಬಟ್ ಇನ್ನು ತೋರಿಸಿಲ್ಲ. ಸೊ ಏನೋ ಒಂಥರ ಅವ್ರ ಬರ್ಡೇ ಗಿಫ್ಟ್ ಆಗಿರಲಿ, ಅದೊಂಥರ ಮೆಮೊರಿ ಆಗಿರಲಿ. ಆ ಸ್ಯಾರಿ ತುಂಬಾ ಬ್ಯೂಟಿಫುಲ್ ಆಗಿದೆ. ನನಗೆ ಆ ಕಲರ್ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಸೆಲೆಬ್ರೇಷನ್ ಎಲ್ಲ ಮಾಡ್ತಾ ಇರ್ತೀವಲ್ಲ, ಅವಾಗ ತೋರಿಸ್ತೀನಿ ನಾನು ಹೆಂಗಿದೆ ಸ್ಯಾರಿ ಅಂತ ಅಂದ್ಬಿಟ್ಟು. ನಮ್ಮ ಮಮ್ಮಿಗೆ ಡ್ರೆಸ್ ತಗೊಳ್ಳಿ ಮಮ್ಮಿ ಇವತ್ತು ಹಾಕೊಳ್ಳೋಕೆ ಅಂದರೆ, ನಮ್ಮ ಮಮ್ಮಿ ಬೇಡ ಅಂತ ಅಂದರು. ಅಂದರೆ ನಮ್ಮ ಮಮ್ಮಿಗೆ ಸ್ಯಾರಿಗಳು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವ್ರು ಎಲ್ಲೋದ್ರೂ ಸ್ಯಾರಿ ಹಾಕ್ತಾರೆ. ಡ್ರೆಸ್ ಪ್ರಮೋಷನ್ ಅಲ್ಲಿ ಇಲ್ಲಿ ಇದ್ರೆ ಮಾತ್ರ ಸಿಂಪಲ್ ಆಗಿ ಡ್ರೆಸ್ ಹಾಕ್ತಾರೆ. ಹಂಗಂತ ಅವ್ರಿಗೆ ಡ್ರೆಸ್ ಅಂದರೆ ಅಷ್ಟು ಇಷ್ಟ ಆಗಲ್ಲ. ಸ್ಯಾರಿ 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 ಅಂತ ಇರ್ತಾರೆ. ಸೊ ಇದೆಲ್ಲ ಒಂಥರ ಕಲೆಕ್ಷನ್ಸ್ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಒಂದು ಕ್ರಶ್ ಏನೋ ಸ್ಯಾರಿ ಅಂತ ಬಂದಿದೆ ಇವಾಗ. ಕ್ರಶ್ ಮೆಟೀರಿಯಲ್, ಕ್ರಶ್ ಸ್ಯಾರಿನ ಏನೋ, ಟಿಶ್ಯೂ ಸ್ಯಾರಿ ಟೈಪ್ ಇರುತ್ತೆ, ಬಟ್ ಅದು ಕ್ರಶ್ ಸ್ಯಾರಿ ಅಂತ ಅದು ಒಂದು ತೊಗೊಟ್ಟಿದ್ದೀನಿ. ಮತ್ತು ಇನ್ನೊಂದು ಮೈಸೂರು ಸಿಲ್ಕಲ್ಲಿ ತೊಗೊಟ್ಟಿದ್ದೀನಿ. ಎರಡೂ ಸೂಪರ್ ಡೂಪರ್ ಆಗಿದೆ. ಕಲರ್ ಕಾಂಬಿನೇಷನ್ ಎಲ್ಲ ಇಷ್ಟ ಆಯ್ತು ನಂಗೆ ಪರ್ಸ್ನಲಿ. ಅದನ್ನು ತೋರಿಸ್ತೀನಿ. ಸೊ ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ ಕಂಪ್ಲೀಟಾಗಿ ನೋಡಿ. ನಿನ್ನೆ ವಿಡಿಯೋ ನಾನು ಹಾಕಿದ್ದಕ್ಕೆ ತುಂಬಾ ಕಾಮೆಂಟ್ ಬಂದಿದೆ, ಶೈಲು ಕಂಗ್ರ್ಯಾಚುಲೇಷನ್ ಕಂಗ್ರ್ಯಾಚುಲೇಷನ್ ಅಂತ. Thank you so much. But ನೀವು ಫುಲ್ ವೀಡಿಯೋಸ್ ನೋಡ್ತಿಲ್ಲ, ಹಾಗಾಗಿ ನೀವು ಸ್ಟಾರ್ಟಿಂಗೇ ನೋಡಿಬಿಟ್ಟು ಓ ಇರ್ಬೋದು ಶೈಲುನೇ ಪ್ರೆಗ್ನೆಂಟ್ ಇದ್ದಾರೆ ಅಂತ ಅಂದ್ಬಿಟ್ಟು ಕಾಮೆಂಟ್ ಮಾಡಿದ್ದೀರಾ. ಬಟ್ ನೀವು ಫುಲ್ ವೀಡಿಯೋನ ನೋಡಿ ಅಂತ ಕೇಳ್ತೀನಿ. ಯಾಕಂತಂದರೆ ನಾನು ಕಂಪ್ಲೀಟ್ ವೀಡಿಯೋದಲ್ಲಿ ಹೇಳಿರ್ತೀನಿ. ಹಾಗಾಗಿ ಫುಲ್ ವೀಡಿಯೋನ ನೋಡಿ ಏನು ಹೇಳಿದ್ದೀನಿ ಏನು ಅಂತ ಅಂದ್ಬಿಟ್ಟು. ಸ್ಟಾರ್ಟಿಂಗ್ ಟು ಎಂಡ್ ನೋಡಿದ್ರೇ ವೀಡಿಯೋ ಗೊತ್ತಾಗೋದು, ಇಲ್ಲ ಅಂತಂದರೆ ಸೊ ಇಮ್ಯಾಜಿನೇಷನ್ ಬೇರೆ ಥರ ಇರುತ್ತೆ ನಮ್ಮದು ಅಷ್ಟೇನೆ. ಸೊ ನಾನು ನನ್ನ ಲಾಸ್ಟ್ ಪ್ರೆಗ್ನೆನ್ಸಿದನ್ನೇ ತೋರಿಸಿದ್ದು ನಿಮಗೆ ಇತ್ತು ಅಂತ ಅಂದ್ಬಿಟ್ಟು, ಸ್ಟ್ರಾಂಗ್ ಪ್ರೆಗ್ನೆನ್ಸಿ ಅಂತ ಏನು ಹೇಳ್ತಾರೆ. ಸೊ ಕನ್ಫರ್ಮ್ಡ್ ಇದು ಪ್ರೆಗ್ನೆನ್ಸಿ ಅಂತ ಹೆಂಗೆ ಕನ್ಫರ್ಮ್ ಆಗುತ್ತೆ ಅನ್ನೋದನ್ನ ನಾನು ತೋರಿಸ್ದೆ ಅಷ್ಟೇನೆ. And thank you so much <laughs> ಯಾರೆಲ್ಲ ಕಾಮೆಂಟ್ ಮಾಡಿದ್ದೀರ ಎಲ್ಲರಿಗೂ. ಸೊ ಇವತ್ತು ನಮ್ಮ ಚಿಕ್ಕ ಮಾವ ಕೂಡ ಬರ್ತಾಯಿದ್ರು. ಚಿಕ್ಕ ಮಾವ ಅಂದರೆ ಸುನೀಲ್ ಅವರ ಚಿಕ್ಕಪ್ಪ. ಏನಕ್ಕೆ ಅಂತ ಅಂದರೆ ಅವರ ಮಗಳದ್ದು ಕರ್ನಾರೆ ಇದೆ. ಮದುವೆ ಎಲ್ಲ ಸಿಂಪಲ್ ಆಗೇನೆ ಮಾಡಿದ್ರು, ಧರ್ಮಸ್ಥಳದಲ್ಲಿ ಮಾಡಿದ್ರು. ಅಂದರೆ ಜಸ್ಟ್ ಅವ್ರವ್ರೇನೆ ಹೋಗಿ. ಇನ್ನು ಕರ್ನಾರೆನ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಇನ್ವಿಟೇಷನ್ ಕೊಡೋಕೆ ಬರ್ತಾ ಇದ್ದಾರೆ. ಏಜ್ ಆಗಿಲ್ವಾ ಅಂತ ಕೇಳ್ಬೋದು. ಏಜ್ ಆಗಿದೆ already, she is 19 complete. So ಧರ್ಮಸ್ಥಳದಲ್ಲಿ ಮದುವೆ ಮಾಡ್ಬೇಕಂತ ಅಂದ್ಕೊಂಡಿದ್ದ ರೀಸನ್ನಿಂದ ಅವರು, ಅವರಪ್ಪ ಅಮ್ಮ, ಹುಡುಗ ಅವರಮ್ಮ ಅವರೆಲ್ಲ ಒಂದು ಸ್ವಲ್ಪ ಜನ ಸೇರಿ ಹೋಗಿ ಮದುವೆನ ಮಾಡ್ಕೊಂಡು ಬಂದರು. ಇವಾಗ ಎಲ್ಲ ರಿಲೇಟಿವ್ಸ್ಗೂ ಕಾರ್ಡ್ಸ್ಗಳನ್ನ ಕೊಡ್ತಾ ಇದ್ದಾರೆ. ಗ್ರ್ಯಾಂಡಾಗಿ ಕರ್ನಾರ ಎಲ್ಲ ಮಾಡ್ತಾ ಇದ್ದೀವಿ ಅಂದ್ಬಿಟ್ಟು ನಮ್ಮ ಕಡೆ ಬೀಗ್ರೂಟ ಗ್ರ್ಯಾಂಡು. ಸೊ ಹಾಗಾಗಿ ಕಾರ್ತಿಕ್ ಮಾಸದಲ್ಲೇ ಮಾಡ್ತಾ ಇದ್ದಾರೆ. ಅಂದರೆ ನಾವೆಲ್ಲ ತಿಂತೀವಿ, ನಮ್ಮ ಸೈಡು ಹಬ್ಬಗಳು ಫಂಕ್ಷನ್ಸು ಎಲ್ಲ ಈ ಟೈಮಲ್ಲೇ ಜಾಸ್ತಿ. ಹಾಗಾಗಿ ಕಾರ್ತಿಕ್ ಮಾಸ ಅದು ಇದು ಅಂತ ಏನು ರಿಸ್ಟ್ರಿಕ್ಷನ್ ಇರೋದಿಲ್ಲ. ಸೊ ಇವತ್ತು ಅವ್ರು ಬರ್ತಾ ಇದ್ದಾರೆ, ಅವ್ರಿಗೋಸ್ಕರ ಅಡುಗೆ ಎಲ್ಲ ಪ್ರಿಪೇರ್ ಮಾಡಬೇಕು. ಬನ್ನಿ ಇವಾಗ ಹೋಗೋಣ.
ಸೊ ಊರಿಂದ ಕಾರ್ಡ್ ಕೊಡೋದಕ್ಕೆಲ್ಲ ಬಂದರು ಅಂತ ಹೇಳಿದೆ ಅಲ್ವಾ, ಅವರು ನಾನು ವೀಡಿಯೋ ಕಟ್ ಮಾಡಿದೆ, ಅದು 2 to 3 ಮಿನಿಟ್ಸ್ಗೆಲ್ಲ ಬಂದರು. ಅವ್ರ ಜೊತೆ ಮಾತಾಡಿಕೊಂಡು ಮಮ್ಮಿ ಡ್ಯಾಡಿ ಇಬ್ರು ನಾನ್ ವೆಜ್ ತಗೊಂಡು ಬರೋಕ್ಕೆ ಹೋಗಿದ್ರು, ಮಟನ್ನು ಚಿಕನ್ ಎಲ್ಲ ತಂದಿದ್ರು. ಸೊ ಇವಾಗ ಚಿಕನ್ ಗ್ರೇವಿ ಮಾಡಿದ್ದೀನಿ ಮತ್ತು ಮಟನ್ ಸಾಂಬಾರು ಕೂಡ ರೆಡಿ ಆಗಿದೆ. ಪಕ್ಕದಲ್ಲಿ ರೈಸ್ ಕೂಡ ವಿಷಲ್ ಬಂದು ಆಫ್ ಮಾಡಿದ್ದೆ. ಇದು ಒಂಥರ ರೆಡ್ ಚಿಕನ್ನು ತುಂಬಾ ಚೆನ್ನಾಗಿ ಬಂದಿತ್ತು. ತುಂಬಾ ಕಮ್ಮಿ ಸಮಯದಲ್ಲಿ ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸ್ನ ಹಾಕಿ ಮಾಡ್ಬೋದು, ಸಖತ್ತಾಗಿ ಬಂದಿತ್ತು. ನಾನು ಫಸ್ಟ್ ಟೈಮ್ ಇವಾಗ ಚೆನ್ನಾಗಿ ಬಂದರೆ ನೆಕ್ಸ್ಟ್ ಟೈಮ್ ತೋರಿಸೋಣ ಅಂತ ಅಂದ್ಕೊಂಡೆ, ಹಾಗೇನೆ ಬಂತು. ನಮ್ಮನೆ ಏನು ಅಂತಂದರೆ ನಾನ್ ವೆಜ್ ಏನಾದರೂ ಮಾಡಿದ್ವಿ ಅಂತಂದರೆ ಈ ಥರ ಕಬ್ಬಣನ ಕಾಯಿಸಿ ಅಜ್ಜುತ್ತೀವಿ. ಸೊ ಕಬ್ಬಣ ಇಲ್ಲ ಅಂತಂದರೆ ಈ ಥರ ಕುಡ್ಲೆಲ್ಲ ಇರುತ್ತಲ್ಲ, ಅದನ್ನು ಕಾಯಿಸ್ಬಿಟ್ಟು ಅಜ್ಜಿದ್ರೆ ಹೊಟ್ಟೆ ನೋವೆಲ್ಲ ಬರೋದಿಲ್ಲ, ಕಾಲು ಧೂಳೇನಾದರೂ ಆಗಿದ್ದರೆ ಅದೆಲ್ಲ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಈ ಥರ ನಮ್ಮ ಸಂಪ್ರದಾಯ ಎಲ್ಲ ಫಾಲೋ ಮಾಡ್ತೀವಿ. ಸೊ ಮನೆಗೆಲ್ಲ ಬಂದಿದ್ರಲ್ಲ, ನಮ್ಮ ಚಿಕ್ಕ ಮಾವ ಬಂದಿದ್ದರು, ಮತ್ತು ನಮ್ಮ ಅಣ್ಣ ಬಂದಿದ್ದರು ಅಲ್ಲಿಂದನೇ. ಸೊ ಅವರೆಲ್ಲರ ಜೊತೆ ಮಾತಾಡ್ಕೊಂಡು ಟೈಮ್ ಹೋಗಿದ್ದೇನೆ ಗೊತ್ತಾಗಲಿಲ್ಲ. ಅವ್ರು ಹೋಗ್ತೀನಿ ಹೋಗ್ತೀನಿ ಅಂದ್ಬಿಟ್ಟು ಕಾರ್ಡ್ ಕೊಟ್ಬಿಟ್ಟು ಹೋಗ್ತಾಯಿದ್ರು. ಸೊ ಇಷ್ಟೆಲ್ಲ ಮಾಡಿದ್ದೀವಿ, ಯಾರಿಗೋಸ್ಕರ ಊಟ ಮಾಡ್ಕೊಂಡೇ ಹೋಗ್ಬೇಕು, ಸ್ವಲ್ಪ ಟೈಮ್ ರೆಸ್ಟ್ ಮಾಡಿ, ಕಂಟಿನ್ಯೂಸ್ಸು ಅಲ್ಲಿ ಇಲ್ಲಿ ಕಾರ್ಡ್ಸ್ ಎಲ್ಲ ಕೊಡ್ತಾನೆ ಇರ್ತಾರೆ, ಅವ್ರಿಗೂ ಸ್ವಲ್ಪ ರಿಲ್ಯಾಕ್ಸ್ ಆದಂಗೆ ಆಗಲಿ ಅಂತ ಅಂದ್ಬಿಟ್ಟು ಅವ್ರು ಒಂದು 12ಗೆಲ್ಲ ಬಂದರು. ನಾವು ಅಡುಗೆ ಎಲ್ಲ 1, 1:30ಗೆಲ್ಲ ಅಡುಗೆ ಆಗೋಯ್ತು. ಆಮೇಲೆ ಊಟ ಎಲ್ಲ ಮಾಡಿಕೊಂಡು ಆರಾಮಾಗಿ ರೆಸ್ಟ್ ಮಾಡಿಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡು ಕೂತಿದ್ರು. ತುಂಬ ದಿನವೇ ಆಗಿತ್ತು. ಸುನೀಲ್ ಬಂದಿದ್ದಾಗ ಹೋಗಿದ್ದಲ್ವ ಊರಿಗೆ, ಅದಾದಮೇಲೆ ನೋಡೇ ಇರಲಿಲ್ಲ. ಇವಾಗಲೇ ಬುಜ್ಜಿಗಂತೂ ಸಿಕ್ಕಾಪಟ್ಟೆ ಖುಷಿ, ಅದು ಕಾರ್ಡ್ಸಲ್ಲೆಲ್ಲ ಅಕ್ಕನ ಫೋಟೋ ಇದೆ, ಮಾವನ ಫೋಟೋ ಇದೆ ಅಂದ್ಕೊಂಡು ತೋರಿಸ್ತಾನೆ ಇದ್ದ. ಅವನಿಗೆ ಬೇರೆಯವ್ರಿಗೆ ಮದುವೆ ಮಾಡಿದರೆ ಏನೋ ಒಂಥರ ಯಾರು ಅನ್ನೋಂಗೆ ಆಗ್ತಿತ್ತು, ಬಟ್ ಇವನು ನೋಡಿ ಆಡ್ಕೊಂಡು ಬೆಳೆದಿರೋದಲ್ವ, ಹಾಗಾಗಿ ರವಿ ಮಾವ ನವ್ಯ ಅಕ್ಕ ಅಂದ್ಕೊಂಡು ಹೇಳ್ಕೊಂಡು ಮಾತಾಡ್ತಾ ಇದ್ದ. ಇವಾಗ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಿದ್ದಾರೆ. ಸೊ ಊಟ ಅಂತೂ ಚೆನ್ನಾಗಿತ್ತು, ಇವರು ಬಂದಿದ್ದು ಖುಷಿ ಆಯಿತು. ಹಾಗೆ ನಮ್ಮ ಮಮ್ಮಿ ಬರ್ಡೇ ಕೂಡ ಆಯಿತು. ನಾನು ಅಂದ್ಕೊಂಡೆ ಆಫ್ಟರ್ನೂನೇ ಕೇಕ್ ಕಟ್ ಮಾಡೋಣ ಅಂತ. ಇವರು ಅವಾಗಲೇ ಕಾಲ್ ಮಾಡಿ ಹೇಳಿದ್ರಲ್ವ, ಓಕೆ ಏನು ಪ್ರಾಬ್ಲಮ್ ಇಲ್ಲ, ಈವ್ನಿಂಗ್ ಕೇಕ್ ಕಟ್ ಮಾಡೋಣ, ಆರಾಮಾಗಿ ಇವಾಗೆಲ್ಲ ಊಟ ಮಾಡಲಿ ಅಂತ ಅಂದ್ಬಿಟ್ಟು ಎಲ್ಲರೂ ಊಟ ಮಾಡ್ತಾಯಿದ್ರು. ಅಂದರೆ ಅವ್ರು ಡೈರೆಕ್ಟ್ ಕ್ಯಾಮ್ರಾ ಇಡೋದಕ್ಕೂ ಭಯ, ಹಾಗೆ ಅವ್ರು ಊಟ ಮಾಡ್ತಾ ಇರೋದನ್ನ ಕ್ಯಾಪ್ಚರ್ ಮಾಡಿಕೊಂಡೆ ಗೊತ್ತಿಲ್ಲದೆ ಇದ್ದಂಗೆ. ಅವರು ಒಂದು 2:30 ಹಿಂಗೆ ಹೋದರು. ಅದಾದಮೇಲೆ ನಾನು the cake ರೂಮ್ಗೆ ಬಂದು ಹಾಫ್ ಕೆಜಿ ಕೇಕ್ ತೊಗೊಂಡೆ ಅಷ್ಟೇ. ಲಾಸ್ಟ್ ಟೈಮ್ ವಿಶು ಬರ್ಡೇಗೆ ಅಂತ 1 kg cake ತೊಗೊಂಡು ಯಾರೂ ತಿಂದೇ ಇರಲಿಲ್ಲ, ಒಂದು ಒಂದು ಪೀಸ್ ಬಿಟ್ಟು ವೇಸ್ಟ್ ಆಗೋಯ್ತು. ಸೊ ಹಾಫ್ ಸಾಕು ಅಂತ ಅಂದ್ಬಿಟ್ಟು ಹ್ಯಾಪಿ ಬರ್ಡೇ ಮಾಮ್ ಅಂತ ಇಲ್ಲಿ ಬರೆಸ್ತಾ ಇದ್ದೀನಿ.
ಪೇಸ್ಟ್ರಿನೇ ನಮ್ಮ ಮಮ್ಮಿಗೆ ಅದೇ ಇಷ್ಟ ಇದೇ ಇಷ್ಟ ಅಂತ ಏನಲ್ಲ, ಪೇಸ್ಟ್ರಿನ ತೊಗೊಂಡು ಬಂದು ಮಮ್ಮಿನ ರೆಡಿ ಮಾಡಿಸೋದಕ್ಕೆ ಹೋಗಿ ಅಂತ ಅಂದ್ಬಿಟ್ಟು ಕಳಿಸ್ಬಿಟ್ಟು ನಾನಿಲ್ಲಿ ಕೇಕೆಲ್ಲ ಇಟ್ಟು ಸುಮ್ಮನೆ ಹಾಗೆ ಸ್ವಲ್ಪ ಫ್ಲವರ್ಸ್ ಡೆಕೋರೇಟ್ ಮಾಡೋಣ ಅದ್ರ ಸುತ್ತ ಅಂತ ಅಂದ್ಬಿಟ್ಟು ಕೇಕ್ ಇಟ್ಟಿದ್ದೀನಿ. ನನ್ನ ಮಗಂಗಂತೂ ಎಷ್ಟು ಅರ್ಜೆಂಟ್ ಅಂತೀರ, ಯಪ್ಪ ನನಗೆ ಕಾಟ ಕೊಟ್ಟಾಕ್ಬಿಡ್ತಾನೆ ಇವನು. ಒಂದು ಕೆಲಸ ಮಾಡ್ತಿದ್ದೀನಿ ಅಂತಂದರೆ ಬಿಡಲ್ಲ. ನಾನು ಕೇಕ್ ತೊಗೊಬಂದು ಆಚೆ ಇಟ್ಟಿದ್ದೀನಿ ಕಾಟ್ ಕೆಳಗಡೆ. ಅಮ್ಮಮ್ಮ ನಿನ್ನ ಬರ್ಡೇಗೆ ಅಮ್ಮಮ್ಮ ಮಮ್ಮ ಸರ್ಪ್ರೈಸ್ ಕೊಡ್ತಿದ್ದಾಳೆ ಸರ್ಪ್ರೈಸ್ ಕೊಡ್ತಿದ್ದಾಳೆ ಅಂದ್ಕೊಂಡು ಹೇಳಿ ಎಲ್ಲ ಗೊತ್ತಾಗಂಗೆ ಮಾಡಿಬಿಟ್ಟ. ಏನು ಮಾಡೋದು, ಮಕ್ಕಳು ಮುಂದೆ ನಾವೇನು ಮಾಡ್ತೀವೋ ಅದನ್ನೇ ರಿಯಾಕ್ಟ್ ಮಾಡ್ತಾ ಇರ್ತಾರೆ. ಮ್ಯಾಚ್ ಬಾಕ್ಸ್ ತೊಗೊಂಡು ಬಾ ಅಂದರೆ ಖಾಲಿ ಮ್ಯಾಚ್ ಬಾಕ್ಸ್ ತಂದು ಇಟ್ಟಿದ್ದಾನೆ ಅವನು.
ಕಾಣಿಸ್ತಲ್ವಾ? ಚೆನ್ನಾಗಿ ನಿಂದ್ರಲ್ಲಿ.
ಈ ಕಡೆ ಬನ್ನಿ ರೆಡಿ ಮನೆ sparkle.
ಚಪ್ಪಾಳೆ ತಟ್ರಿ.
Happy birthday to you, happy birthday to you ಹೇಳಪ್ಪಾಜಿ. Happy birthday to you mummy, happy birthday to you,
okay.
to you.
ಬನ್ನಿ.
Okay, sparkle ತೆಗೆದ್ಬಿಡಿ ಈ ಕಡೆಗೆ.
ಕೊಡಿ, ತಗೊಳ್ಳಿ, ಇಟ್ಬಿಡಿ.
ಓಕೆ, ಎಲ್ಲರೂ ಎಲ್ಲರೂ
ನೀನು ನಿನ್ ಕೈಲೇ ನಾನು ಕಟ್ ಮಾಡ್ತೀನಿ, ತಾತನ ಹಿಡ್ಕೊಳತ್ತೆ ಬನ್ರಿ.
ಹ್ಯಾಪಿ ಬರ್ಡೇ ಹೇಳು Kush.
Happy birthday
To you.
ಹಾಂ, ಓಕೆ ಓಕೆ, ಇರ್ಲಿ ಇರ್ಲಿ, ಸಾಕು ಸಾಕು, ಬಿಡೋಲಿ ಬಿಡೋಲಿ.
ಹಾ, ವೆರಿ ಗುಡ್.
ಇಲ್ಲ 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 ಇಲ್ಲ, ನೀನು ನೋಡಿಲ್ಲ ಚಿನ್ನ.
ಹಾ
ಪುಟ ಇನ್ನೊಂದು ಲೇಡ ತಿನ್ಸೋದು.
ಹಾ ಓಕೆ, ಎಲ್ಲ ಹಾಂ, ಪಾಪ ನಮ್ಮ ಡ್ಯಾಡಿ. ಖುಷ್
ಬಾಬಮ್ಮ.
ಹ್ಞೂ, ಅಲ್ಲಿ ನೋಡಲ್ಲಿ,
ತಿನ್ನಿ ಕಣೋ.
ಅಯ್ಯೋ,
ಅಲ್ಲಿ ನೋಡಲ್ಲಿ, ತಿನ್ಸ್ಬಿಡ್ಸ ನೋಡಲ್ಲಿ.
ಖುಷ್ ಬೇಬಿ ಇಲ್ಲಿ ನೋಡು.
ಹಂಗೆಲ್ಲ ಮಾಡಬಾರ್ದು ಚಿನ್ನಿ.
ನೋಡಲಿ ನೋಡಲಿ ನೋಡಲಿ, ಫೋಟೋ ಫೋಟೋ ಸ್ವಲ್ಪ, ಫೋಟೋ ನೋಡು ಸ್ವಲ್ಪ ಲೇ.
ಅಯ್ಯೋ, ಫೋಟೋ ಅಂತ ತಗ್ಸ್ಕೊ ತಾತನ ಜೊತೆ ಒಂದು ಚಿನ್ನಿ. ಯಾಕೆ, ಏನಾಯ್ತು? ಇಷ್ಟು ದಪ್ಪ ಬೇಕಾ ನಿನ್ಗೆ? ಇರು, ಹ್ಞೂ ತಗೋ, ಡ್ಯಾಡಿ ಕರ್ಕೊಂಡು ಬಾ.
ಯೇ
ಹ್ಞೂ ನೇರಮ್ಮ.
ಓ ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ ಮಮ್ಮಿ?
ಕೈ ತೊಳ್ಕೊಂಡು ಬಾ, ಹ್ಯಾಂಡ್ ವಾಶ್ ಮಾಡ್ಕೊಂಬನ್ರಿ.
ಡಿನ್ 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 ಡಿನ್. ಖುಷ್, ನೀನೇನೋ ಹೇಳ್ತಿದ್ದಲ್ಲ ಹ್ಯಾಪಿ ಬರ್ಡೇ ಗ್ರಾನಿ ಅಂತ ಹೇಳು.
ಗ್ರ್ಯಾಂಡ್ ಮಾಗ ಹೇಳು.
ಹಾಂ.
So mummy, Gift ಏನು ಬೇಡವಾ?
S.
ಹಾಂ, ಬೇಕಾ ಬೇಡವಾ? ಬೇಡ, ಅದು ತಗೊಂಡು ಹೋಗ್ಲಿ ಅಂತ ತಗೊಂಡು ಬಂದಿದ್ದೀನಿ.
Thank you ಮಗಳೇ.
Welcome.
Thank you.
ಈ ಕಡೆ ಬಾ. ಕೂತ್ಕೋ, ಕೂತ್ಕೊ. ಅಮ್ಮಮ್ಮ ತೋರ್ಸುತ್ತೆ, ಮುಟ್ಬಾರ್ದು.
ನಾನು
ಕ್ಯಾಮ್ರಲ್ಲಿ ಕಾಣಿಸಲ್ಲ ಏನೋ ಅಂತ ಮಮ್ಮಿ ನೋಡ್ಲಿ. ನೋಡೋಣ ಇಷ್ಟ ಆಗುತ್ತೆ ನಮ್ಮ ಮಮ್ಮಿಗೆ ಅಂತ. ಈ ಕಡೆ ಬಾ, ಈ ಕಡೆ ಬಾರೋ.
ನಾನು
ಓಕೆ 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 ಓಕೆ, ಅದೆಲ್ಲ ಮುಟ್ಟಿದ್ರೆ ಹೋಗುತ್ತೆ.
Okay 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 okay.
ಅಲ್ಲಿ ನೋಡು, ಕೇಕ್ ಕೈ ಹೋಗಿ ತೊಳ್ಕೊಂಬ.
ಹಾಕೊಂಡು ತೋರ್ಸು ಮಮ್ಮ.
ಹಾ, ಬ್ಲೌಸ್ ಸ್ಟಿಚ್ ಮಾಡ್ಸಿದ್ಯಾ ಹಾಕೊಂಡು ತೋರ್ಸಕ್ಕೆ?
Yes, Mysuru silk sari.
Mysuru silk sari ತಗೋಬೇಕು ಅಂತ ನಮ್ಮ ಮಮ್ಮಿಗೆ ಆಸೆ ಇತ್ತು.
Veerappa ಇದು. ಎಸ್
ಸೊ ಚೆನ್ನಾಗಿದೆ ಹೇಳಿ ಕಲರ್ ಕಾಂಬಿನೇಷನ್. ಇರು ಮಗನ, ಬಿಡು ಬಿಡು ಬಿಡು, ಬಿಡು, ಇದು ಇಟ್ಕೊ.
ಕೊಡಮ್ಮ.
ಇದು ಅಮ್ಮ ಮನೆ ತೋರಿಸು.
ಎಸ್.
ನಾನು ಕೊಡ್ತೀನಿ.
ಪ್ಯಾರೆಟ್ ಗ್ರೀನು ಮತ್ತು border parrot green, dark green combination.
ಜಾಸ್ತಿ ಪ್ಯಾರೆಟ್ Green ಇಲ್ಲ,
ಗಿಫ್ಟ್ ಕೊಡು, ನಾನು
ನೀನೇ ಕೊಡು.
ಒಂಥರ ಕಲರ್ ಚೆನ್ನಾಗಿದೆ.
ಕೊಡ್ತೀನಿ.
ಇದು ಪ್ಯಾರೆಟ್ ಗ್ರೀನು, ಇದು ಈ ಥರ ಎಲ್ಲ.
ಇದು ಒಂಥರ ಗೋಲ್ಡ್ ಮಿಕ್ಸು ಪ್ಯಾರೆಟ್ ಗ್ರೀನ್ಗೆ ಆ ಥರ ಅಲ್ವಾ?
ಹಾಂ ಹಾಂ ಹೌದು, ಚೆನ್ನಾಗಿದೆ.
ಇದೊಂಥರ ಚೆನ್ನಾಗಿದೆ.
ಮೆಹಂದಿ ಮೆಹಂದಿ ಕಲರ್.
ಹಾಂ,
ಅಮ್ಮ, ನೀವು ಕೊಡಕ್ ಅನ್ಬಾರ್ದು, ನಾನು ಕೊಡ್ತೀನಿ.
ಇಷ್ಟ ಆಯಿತು. ಕೊಡು ಕುಷ್ಮ.
ಇನ್ನೊಂದು ಇನ್ನೊಂದು. ಓಕೆ, ಗಿಫ್ಟ್ ತಗೊಬರ್ತಾನೆ ಮಮ್ಮಿ, ಅವ್ನು ಸರ್ಪ್ರೈಸ್ ಗಿಫ್ಟ್.
ನೀನು ಕೊಡಕ್ ಮಗನೇ, ನಿನ್ ಗಿಫ್ಟ್ ಅದು.
ಕೊಡ್ಬಾರ್ದು, ನೀನ್ ಕೊಡು ಅನ್ಬಾರ್ದು, ನಾನು ಕೊಡ್ತೀನಿ.
ಮತ್ತೆ ಓಕೆ,
ನೀನು ಕೊಡಬೇಡ ಹೋಗೋ.
ಅಮ್ಮಮ್ಮ, ಹ್ಯಾಪಿ ಬರ್ತ್ಡೇ.
ಲವ್ you ಮನೆ.
ಈ ಕಡೆ ಬರುವಾಗ.
ಇದು ನನ್ನ ಖುಷಿ ಬೇಬಿ ಕಡೆಯಿಂದ. ಏ ಸೂಪರ್ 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 ಸೂಪರ್.
ನಾನೇ ತಂದಿದ್ದು ನಿಂಗೆ ಅಂತ, ನಾನೇ ತಂದಿದ್ದು ನಾನು.
ಏನ್ ಸ್ಯಾರಿ ಖುಷಿದು? ಖುಷಿ, ಏನ್ ಸ್ಯಾರಿ?
ಇದು ಬೇಡ, ಇದು ನಿಂದು ಕೇಕ್ ಆಗಿದೆ, ಹೋಗಲ್ಲಿರ್ಲಿ.
ಇದನ್ನ ನಮ್ಮಮ್ಮ ತಂದಿದ್ದು, ಇದನ್ನ ನಾನು ತಂದಿದ್ದು.
ಹಾಂ, ಇದು ನಿನ್ ಗಿಫ್ಟ್, ಇದು ನಮ್ಮ ಅಮ್ಮನ ಗಿಫ್ಟಾ?
ಹ್ಮ್.
ವಾವ್, ಸೂಪರ್ ಮಗನೇ, ಲವ್ you.
ಏನ್ ಸ್ಯಾರಿ ಇದು?
Hyderabad, Hyderabad, Hyderabad.
Hyderabad sari. ನಮ್ಮ ಬುಜ್ಜಿ ಹೈದ್ರಾಬಾದ್ಗೆ ಹೋಗಿ ಸ್ಯಾರಿ ತಂದು ನಾನು ಕೊಡ್ತಾ ಇರೋದಲ್ಲ ಕಂದ. Love you.
Thank you.
ಇದು ಕ್ರಶ್ ಸ್ಯಾರಿ ಅಂತ.
Yes, crush. ನೋಡಿದ ತಕ್ಷಣ ಕ್ರಶ್ ಆಗೋ ಸ್ಯಾರಿ.
ಟಿಶ್ಯೂ ಟೈಪೇ, ಬಟ್ ಟಿಶ್ಯೂ ನೋಡಿದ್ರೆ ಟಿಶ್ಯೂ ಅಂತ ಅನ್ಕೋತೀವಿ, ಆದ್ರೆ ಕ್ರಶ್ ಸ್ಯಾರಿ ಅಂತ.
ಸ್ಯಾರಿ ಮೇಲೆ. ಹೌದು, ಚೆನ್ನಾಗಿದೆ, ಇಷ್ಟ ಆಯ್ತು ನನಗೆ ತುಂಬಾನೇ.
ನಾನು ತಂದಿದ್ದ.
Thank you, thank you, thank you.
Thank you madam.
So ಚೆನ್ನಾಗಿದೆ.
Love you ಮಗಳೇ, Love you.
Love you to.
ನನಗೆ ನಾನು ತಂದಿದ್ದು.
ಅವ್ನು ತಂದಿದ್ದಕ್ಕೆ ಅವನಿಗೂ ಕೊಟ್ಬಿಡಿ.
Yes yes.
ಚೆನ್ನಾಗಿದೆ ಮಮ್ಮಿ, ಇಷ್ಟ ಆಯ್ತಾ?
ಹಾಂ ಮಗಳೇ.
ನಮ್ಮ ಮಮ್ಮಿ ಬರ್ಡೇಗೆ ಅಂತ ತಗೊಂಡಿದ್ದು, ಬರ್ಡೇಗೆ ಹಾಕೊಂಡಿಲ್ಲ ಅಷ್ಟೇ.
ಎಸ್, ಬರ್ಡೇಗೆ ಇದೇ ಸ್ಯಾರಿ, ಇದೇ ಇದು.
ಹ್ಮ್.
ಸಾವಿ ಏನು ನನಗೆ ಇದೆಲ್ಲ ನಿಜವಾಗ್ಲೂ ಕೇಕ್ ಕಟ್ ಮಾಡೋದು ಇನ್ನೊಂದೆಲ್ಲ ಇಷ್ಟ ಆಗಿಲ್ಲ.
ಏಯ್,
ಆದರೂ ಏನು ಅವಳ ಖುಷಿ, ನಾನು ಬೇಡ ಅನ್ನೋಕ್ಕಾಗುತ್ತಾ? ಎಸ್, ಅವಳ ಖುಷಿಗೋಸ್ಕರ ನಾನು ಓಕೆ ಅನ್ಬೇಕು ಅಷ್ಟೇ. Thank you ಮಗಳೇ, ಲವ್ you.
welcome welcome.
ಹಾಗೆ ಬ್ಲೌಸ್ ಚೆನ್ನಾಗಿ ಸ್ಟಿಚ್, ಏ ಚಿನ್ನಿ, ಹೇಗೇನೆ ಬ್ಲೌಸ್ ಚೆನ್ನಾಗಿ ಸ್ಟಿಚ್ ಮಾಡಿಸ್ಕೊಂಡು ಕೊಟ್ಬಿಡು.
Kushma. ಹಾ, ಓಕೆ.
ಹಾಗೇನೆ ಖುಷ್,
ಹಾಗೇನೆ
ಏಯ್, ಬೇಡ ಮಕ್ಕಳ ನೀನು.
ಹಾಗೇನೆ ಅದಕ್ಕೆ ಮ್ಯಾಚಿಂಗ್ ಪೆಟಿಕೋಟು ತಂದುಬಿಡು.
ಪೆಟಿಕೋಟು, ಬಳೆ, ಜ್ಯುವೆಲ್ರಿ ಎಲ್ಲ ತಂದು ಬಿಡ್ತೀನಿ ಬಿಡಿ.
ಹಾಂ, ಬ್ಯಾಂಗಲ್ಲು, ಸ್ಟಿಕ್ಕರ್ ಎಲ್ಲ ತಂದುಬಿಡು. ಜ್ಯುವೆಲ್ರಿ ಬೇಡ, ಮನೇಲೇ ಇರೋದನ್ನ ಅಡ್ಜಸ್ಟ್ ಮಾಡ್ಕೊಳ್ತೀನಿ. ಜ್ಯುವೆಲ್ರಿ ಎಲ್ಲ ತರೋಕ್ಕಾಗಲ್ಲ, ಗೋಲ್ಡ್ ರೇಟ್ ಜಾಸ್ತಿ ಆಗಿದೆ.
ಹಾಂ
ಅದೇನ್ ಮಾತಾಡೋದು?
ಗೊತ್ತು ನಾನು ರೋಡ್ ಗೋಲ್ಡ್ ಹಾಕಲ್ಲ ಅಂತ. ನಾನು ಕೇಳೋ ಜ್ಯುವೆಲ್ರಿ ಈಗ ಸದ್ಯಕ್ಕೆ ತರೋಕ್ಕಾಗಲ್ಲ, ಬೇಡ, ಇರೋದನ್ನೇ ಹಾಕೊಳ್ಳೋಣ.
ಆ ಗಿಫ್ಟ್ ತಾನೇ ಕೊಟ್ಟಿದ್ದು,
ಹಾಂ,
ಹಾಂ,
ಮಾತಾಡೋದು ಮಾತಾಡಬಾರ್ದು.
ಹೇಗೆ?
ಸುಮ್ಮನೆ.